ರಾಜ್ಯದಲ್ಲಿ ಕನ್ನಡ ಭಾಷೆಯೊಂದಿಗೆ ಸುಮಾರು 230 ಸಣ್ಣ ಸಣ್ಣ ಭಾಷೆಗಳಿವೆ. ಇವುಗಳನ್ನು ಉಳಿಸಿ ಬೆಳೆಸುವುದು ಕೂಡ ಪ್ರಾಧಿಕಾರದ ಜವಾಬ್ದಾರಿಯಾಗಿದ್ದು, ಈ ಭಾಷೆಗಳ ಸಬಲೀಕರಣಕ್ಕಾಗಿ ಡಾಕ್ಟರ್ GN ದೇವಿ, ಡಾಕ್ಟರ್ VP Niranjanaradhya ಮುಂತಾದ ವಿದ್ವಾಂಸರ ಸಮಿತಿಯೊಂದಿಗೆ ರಚಿಸಿದ್ದು, ಅದು ಶೀಘ್ರದಲ್ಲೇ ವರದಿಯನ್ನ ನೀಡಲಿದೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಮಣಿಪಾಲದ ಜಿಲ್ಲಾ ಪಂಚಾಯತ್ನ ಡಾಕ್ಟರ್ VS ಆಚಾರ್ಯ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ರಾಜ್ಯಾದ್ಯಂತ ಕನ್ನಡದ ಪ್ರಗತಿ ಏಳಿಗೆಗಾಗಿ ಕೆಲಸ ಮಾಡುವ ಜೊತೆಗೆ ರಾಜ್ಯದಲ್ಲಿರುವ 230ರಷ್ಟು ಸಣ್ಣ ಭಾಷೆಗಳನ್ನು ಸಹ ಉಳಿಸಿ ಬೆಳೆಸುವ ನೈತಿಕ ಜವಾಬ್ದಾರಿಯನ್ನು ಹೊಂದಿದೆ. ತುಳು, ಕೊಡವ, ಕುಂದಾಪುರ ಕನ್ನಡ, ಹವ್ಯಕ, ಅರೆ ಭಾಷೆ, ಕರಾವಳಿಯ ಸುಮಾರು 2000 ಮಂದಿ ಕೊರಗು ಮಾತನಾಡುವ ಕೊರಗ ಭಾಷೆ, ಕುಂದಾಪುರ ಆಸುಪಾಸಿನಲ್ಲಿ ಇಂದು ಕಣ್ಮರೆಯಾಗಿರುವ ಬೆಳರಿ ಭಾಷೆಗಳಂತಹ ಸಣ್ಣ ಭಾಷೆಗಳು ಸಾಯುತ್ತಿರುವಾಗ ಅದು ಸಾಯದಂತೆ ತಡೆಯುವುದು ಕನ್ನಡಿಗರಾದ ನಮ್ಮ ಕರ್ತವ್ಯ ಸಹ ಆಗಿದೆ ಎಂದಿದ್ದಾರೆ.
ಕರ್ನಾಟಕಕ್ಕೊಂದು ಭಾಷಾ ನೀತಿಯನ್ನು ರೂಪಿಸುವುದಕ್ಕೆ ಸಮಿತಿ ಮಾಡಿದೆ. ಒಂದು 8-9 ಜನ ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಸವರಾಜ ಕೋಡಗುಂಟಿ ಅವರಿದ್ದಾರೆ, ನಿರಂಜನ ಆರಾಧ್ಯರಿದ್ದಾರೆ. ಇವರೆಲ್ಲ ಆಲ್ರೆಡಿ ನಮ್ಮ ಹತ್ರ 230 ಭಾಷೆಗಳ ಮಾಹಿತಿ ಸಂಗ್ರಹ ಆಗಿದೆ. ಅವುಗಳ ಜನಸಂಖ್ಯೆ ಎಷ್ಟು ಜನ ಮಾತಾಡೋರಿದ್ದಾರೆ ಅಂತ ಕೂಡ ನಮ್ಮ ಹತ್ರ ಡಾಟಾ ಇದೆ. ಇನ್ನು ಕೆಲವು ಭಾಷೆಗಳದ್ದು ಇಲ್ಲ, ಅದಕ್ಕೆ ನಾವು ಹೋಗಿ ಸಂಗ್ರಹ ಮಾಡಬೇಕು. ಆದರೆ ಇನ್ನೊಂದು 6 ತಿಂಗಳ ಅಥವಾ 1 ವರ್ಷದ ಒಳಗಡೆ ಕರ್ನಾಟಕದ ಸಣ್ಣ ಭಾಷೆಗಳನ್ನು ಉಳಿಸುವುದಕ್ಕೆ ಸರ್ಕಾರ ಏನೇನು ಸಹಾಯ ಮಾಡಬೇಕು, ಜಿಲ್ಲಾ ಆಡಳಿತ ಏನೇನು ಸಹಾಯ ಮಾಡಬೇಕು, ಶಿಕ್ಷಣ ಇಲಾಖೆಯ ಅಂಥ ಭಾಷೆಗಳನ್ನು ಹೇಗೆ ಉಳಿಸುವುದಕ್ಕೆ ಕೆಲಸ ಮಾಡಬೇಕು, ಈ ರೀತಿ ಈ ದೃಷ್ಟಿಯಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಚೆನ್ನಾಗೇ ಇದೆ. NEP ಏನು ಹೇಳ್ತದೆ? ರಾಜ್ಯ ಭಾಷೆಯಲ್ಲಿ ಪಾಠ ಮಾಡಿ, ಪ್ರಾದೇಶಿಕ ಭಾಷೆಯಲ್ಲಿ ಮಕ್ಕಳ ಜೊತೆ ಮಾತಾಡಿ, ಅವಕಾಶ ಸಿಕ್ಕಿದರೆ ಮಾತೃಭಾಷೆಯನ್ನು ಕೂಡ ಪಾಠಕ್ರಮದಲ್ಲಿ ಒಳಗೊಳ್ಳಿ ಅಂತ ಹೇಳ್ತದೆ. ತುಂಬ ಒಳ್ಳೆ ಶಿಫಾರಸು ಅದು. ನಮ್ಮಲ್ಲಿ NEP ಜಾರಿಗೆ ಬಂತು, ಆದರೆ ಅದರ ಶಿಫಾರಸುಗಳು ಜಾರಿಗೆ ಬರಲಿಲ್ಲ. ಉದಾಹರಣೆಗೆ ಉಡುಪಿ ಅಂತ ಇಟ್ಟುಕೊಳ್ಳಿ. ಉಡುಪಿಯಲ್ಲಿ ನೀವು ಕನ್ನಡದಲ್ಲಿ, ಕನ್ನಡ ಮಾಧ್ಯಮದಲ್ಲಿ ಪಾಠ ಮಾಡಿದರೆ ಎಸ್, ರಾಜ್ಯ ಭಾಷೆಯಲ್ಲಿ ಮಾಡಿ. ಆಮೇಲೆ ಇಲ್ಲಿ ಪ್ರಾದೇಶಿಕ ಭಾಷೆ ತುಳು ಆದರೆ ನಮ್ಮ ಯಾನ್ ಪಂಡಿನಿಗೆ ಅರ್ಥ ಅಂಡ ಅಂತ ಕೇಳುವ ಸ್ವಾತಂತ್ರ್ಯ ಮೇಷ್ಟ್ರಿಗಿರ್ಬೇಕು, ಮೇಷ್ಟ್ರಿಗೆ ಸ್ಥಳೀಯ ಭಾಷೆ ಬರಬೇಕು. ಏನ್ ಪಂಡಿನ ಅರ್ಥ ಅಂಡ ನಿಕ್ಕ ಅಂತ ಅಷ್ಟು ಅಷ್ಟು ಮಾಡಬೇಕು ಅವನು. ಅದು ಆಗಿ ಹೊರಗಡೆ ಬಂದಾಗ ಅವನಿಗೆ ಇದು ಎರಡು ಅರ್ಥ ಆಗ್ಲಿಲ್ಲ ಅಂದ್ರೆ, ಅವನು ಹೇಳಿದ್ದು ನಿಮಗೆ ಗೊತ್ತಾಯ್ತ ಮಾರಾಯ, ಅವನ ಮಾತೃಭಾಷೆ, ನಾ ಹೇಳಿದ್ದು ನಿಮಗೆ ಗೊತ್ತಾತ. ಈ ಮೂರು ಅಂದ್ರೆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ಭಾಷೆ ವಹಿಸಬೇಕಾದಂಥ ಪಾತ್ರವನ್ನ NEP ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೆ.